ಕುತೂಹಲ ಕೆರಳಿಸಿದ ಶಿಡ್ಲಘಟ್ಟ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಕೊನೆಗೂ ತೆರೆ ಬಿದ್ದಿತು. ನಗರಸಭೆಯಲ್ಲಿ ಒಟ್ಟು ಮೂವತ್ತೊಂದು ಸದಸ್ಯರು ಇದ್ದು, ಎಂಎಲ್ಎ, ಎಂಪಿ ಸೇರಿ ಮೂವತ್ಮೂರು ಸದಸ್ಯರು ಮತದಾನ ಮಾಡಬೇಕಾಗಿರುತ್ತದೆ. ನಗರಸಭೆಯಲ್ಲಿ ಆಡಳಿತ ಮಾಡಲು ಬೇಕಾಗಿರುವ ಬೆಂಬಲ ಮ್ಯಾಜಿಕ್ ನಂಬರ್ ಹದಿನೇಳು ಸದಸ್ಯರು. ಇಬ್ಬರು ಗೈರು ಹಾಜರಾಗಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಕೇವಲ ಹತ್ತು ಜನ ಮತ ನೀಡಿದರೆ ಜೆಡಿಎಸ್ ಅಭ್ಯರ್ಥಿ ಪರವಾಗಿ ಇಪ್ಪತ್ತೊಂದು ಸದಸ್ಯರು ಮತ ನೀಡುವ ಮೂಲಕ ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನ ಜೆಡಿಎಸ್ ತೆಕ್ಕೆಗೆ ಒಲಿಯಿತು. ಎರಡನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಚೊಚ್ಚಲ ಗೆಲುವು ದಾಖಲಿಸಿದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳು. ಸಾಮಾನ್ಯ ಕಾರ್ಯಕರ್ತನಿಗೆ ಒಲಿದ ಅಧ್ಯಕ್ಷ ಸ್ಥಾನ. ಪ್ರತಿನಿತ್ಯ ಎಳನೀರು, ಜೋಳದ ಕಡ್ಡಿ ಮಾರುವ ಸರಳ ವ್ಯಕ್ತಿತ್ವದ ಸಾಮಾನ್ಯನಿಗೆ ಬಯಸದೆ ಬಂದ ಭಾಗ್ಯ.
ಅಧ್ಯಕ್ಷರು ವೆಂಕಟಸ್ವಾಮಿ ಅಂತ ಘೋಷಣೆ ಮಾಡಿದಾಗ ಗೊತ್ತಾಯ್ತು. ಅಧ್ಯಕ್ಷರು ವೆಂಕಟಸ್ವಾಮಿ ಅಂತ ಇವತ್ತು ಘೋಷಣೆ ಮಾಡಿದಾಗ.
ನಗರದ ಒಂಬತ್ತನೇ ವಾರ್ಡಿನ ಸದಸ್ಯ ಎಂ ವಿ ವೆಂಕಟಸ್ವಾಮಿ ಎರಡನೇ ಅವಧಿಗೆ ಅಧ್ಯಕ್ಷರಾದರೆ, ಉಪಾಧ್ಯಕ್ಷರಾಗಿ ಇ ರೂಪಾ ನವೀನ್ ಕುಮಾರ್ ಆಯ್ಕೆಯಾಗುವ ಮೂಲಕ ಜೆಡಿಎಸ್ ತೆಕ್ಕೆಗೆ ಶಿಡ್ಲಘಟ್ಟ ನಗರಸಭೆ.
ಅಧ್ಯಕ್ಷರು ಉಪಾಧ್ಯಕ್ಷರು ಸ್ಥಾನ ಎಲೆಕ್ಷನ್ ಇತ್ತು ಇವತ್ತು ನಗರಸಭೆಯಲ್ಲಿ. ಚುನಾವಣೆ ಚುನಾವಣೆಯಲ್ಲಿ ಇಪ್ಪತ್ತೊಂದು ಜನ ಸದಸ್ಯರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಮೂಲ ಸೌಲಭ್ಯಗಳು ಏನಿದೆ ನಗರದಲ್ಲಿ, ಅದನ್ನು ನಾವು ಯಾವುದೇ ರೀತಿಯ ಒಂದು ಒಳ್ಳೆಯ ಕೆಲಸವನ್ನೇ ನಾವು ಮಾಡ್ಕೊಂಡು ಹೋಗ್ತೀರಿ. ನಮ್ಮನ್ನು ನಿಷ್ಠಾವಂತ ಕಾರ್ಯಕರ್ತರು ಅಂತ ನಮ್ಮ ಶಾಸಕರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ಕೆಟ್ಟ ಭಾವನೆಯಲ್ಲಿ ನಾವು ಕೆಲಸ ಮಾಡ್ಕೊಂಡು,
ಸರ್, ನೀವು ಅಧ್ಯಕ್ಷರಾಗೋದಕ್ಕೆ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ ಸರ್?
ನಾವು ಅಧ್ಯಕ್ಷರಾಗ್ತೀವಿ ಅಂತ ಯಾವುದು ಪ್ರಿಪ್ರೇಷನ್ನೇ ಮಾಡ್ಕೊಂಡಿಲ್ಲ.
ಹಾಂ, ಅಲ್ಲ, ನಿಮ್ಗೆ ಯಾವಾಗ ಗೊತ್ತಾಯಿತು ನಾನು ಅಧ್ಯಕ್ಷರಾಗ್ತೀನಿ ಅಂತೇಳಿ?
ನೀನೇ ಇವಾಗ ಹೋಗಿ ಅಪ್ಲಿಕೇಶನ್ ಹಾಕೋಗು, ಆಧಾರ್ ಕಾರ್ಡ್ ತಗೊಂಬ ಅಂದಾಗ ನಮ್ಗೆ ಗೊತ್ತಾಯಿತು.
ಕ್ಯಾಸ್ಟ್ ಇನ್ಕಮ್ಗೆ ಹೋದಂಗೆ ಹೋಗಿದ್ದೀರಿ. ನಗರಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಮಾವಿನ ತೋರಣ, ರಂಗೋಲಿ ಬಿಡಿಸಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸ್ವಾಗತ ಸಜ್ಜಾಗಿತ್ತು. ಮೈತ್ರಿ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಕೋಲಾರ ಸಂಸದರಾದ ಮಲ್ಲೇಶ್ ಬಾಬು, ಶಾಸಕ ರವಿಕುಮಾರ್ ಹಾಗೂ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡರು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಶುಭಾಶಯಗಳು ಕೋರಿದರು.
ನಡೀತು.
ಮೊದಲಾಗಿ ವೆಂಕಟಸ್ವಾಮಿ ಅವ್ರಿಗೆ ಮತ್ತು ರೂಪಾ ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಏನು ನಮ್ಮ ಶಾಸಕರು ರವಿ ಅಣ್ಣ ಅವರು ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು ಮತ್ತು ಬಿ ಜೆ ಪಿ ನಾಯಕರಾದ ರಾಮಚಂದ್ರೇಗೌಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇದ್ರ ಜೊತೆ ಇಂಡಿಪೆಂಡೆಂಟ್ ಒಂದು ಇಬ್ಬರು ಕ್ಯಾಂಡಿಡೇಟ್ಸ್ ಆಗಿ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಏನು ಬಂದು ಒಂದು ಸಹಕಾರ ಕೊಟ್ಟಿದ್ದಾರೆ ಶಿಡ್ಲಘಟ್ಟ ನಗರಸಭೆ ಚುನಾವಣೆಯಲ್ಲಿ, ಅವ್ರಿಗೆಲ್ಲರಿಗೂ ಕೃತಜ್ಞ ಕೃತಜ್ಞತೆ ಹೇಳಕ್ಕೆ ತಿಳಿಸ್ತೀನಿ. ಏನೋ ಒಂದು ಅಭಿವೃದ್ಧಿ ಹಾದಿಯಲ್ಲಿ ಹೋಗಬೇಕು ಅಂತ ನಿರ್ಧಾರ ಮಾಡಿದಾರೋ ನಮ್ಮ ಶಾಸಕರಾದ ರವಿ ಅಣ್ಣ ಅವರ ನೇತೃತ್ವದಲ್ಲಿ, ಅದು ಒಳ್ಳೇದಾಗೇ ಆಗುತ್ತೆ, ಶಿಡ್ಲಘಟ್ಟ ನಗರ ಅಭಿವೃದ್ಧಿ ಆಗೇ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂಗಡವಾಗಿ ಗೌರಿ ಗಣೇಶನ ಹಬ್ಬದ ಶುಭಾಶಯ ಹೇಳ್ತಾ, ಏನು ಈ ದಿನ ಶಿಡ್ಲಘಟ್ಟ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದು ಇವತ್ತು ಜೆ ಡಿ ಎಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾದ ವೆಂಕಟಸ್ವಾಮಿ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಇನ್ನೊಬ್ಬರು ಜೆ ಡಿ ಎಸ್ ಪಕ್ಷದ ನಗರಸಭೆ ಸದಸ್ಯರಾದಂಥ ರೂಪಾ ನವೀನ್ ಅವರನ್ನು ಸಹ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈ ಒಂದು ಚುನಾವಣೆಯನ್ನು ಗೆಲ್ಲಿಸ್ಕೊಟ್ಟಂಥ ತಾಲೂಕಿನ ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರಿಗೂ, ಮುಖ್ಯವಾಗಿ ನಗರಸಭೆ ಎಲ್ಲ ಸದಸ್ಯರಿಗೂ, ನಮ್ಮ ಭಾರತೀಯ ಜನತಾ ಪಕ್ಷದ ತಾಲೂಕಿನ ಮುಖಂಡರು ರಾಮಚಂದ್ರನವರು, ಅವರ ಪಕ್ಷದ ಸದಸ್ಯರುಗಳು ಹಾಗೂ ಏನಿವತ್ತು ಇಂಡಿಪೆಂಡೆಂಟ್ ಸದಸ್ಯರುಗಳು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದು ಅದನ್ನು ಮೀರಿ ಇವತ್ತು ನಮ್ಮ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳು ಇವತ್ತು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕು, ನಗರಸಭೆ ಒಳ್ಳೆ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಸಹ ನಮ್ಗೆ ಸಹಕಾರ ಕೊಟ್ಟು ಇವತ್ತು ಇಪ್ಪತ್ತೊಂದು ಮತಗಳ ಪಡ್ಕೊಂಡು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಇವತ್ತು ಈ ಪಕ್ಷ ಬೆಳೆಯಬೇಕಾದ್ರೆ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರು ಮತ್ತು ಕುಮಾರಣ್ಣನವರ ಒಂದು ಸಹಕಾರ ಹಾಗೂ ಇವತ್ತು ಈ ಪಕ್ಷದ ಎಲ್ಲ ನಿಷ್ಠಾವಂತ ಮುಖಂಡರು ಒಂದು ಶ್ರಮದಿಂದ ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಷದ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರಿಗೂ, ಎಲ್ಲ ಪಕ್ಷದವ್ರಿಗೂ ನಾನು ಇವತ್ತು ತಲೆಬಾಗಿ ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಮಿತ್ರರಿಗೆ ಹಾಗೂ ಸಮಸ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯನ ತಮ್ಮ ಮುಖಾಂತರ ಹೇಳ್ತಾ, ಇವತ್ತೇನು ಹಬ್ಬದ ವಾತಾವರಣದಲ್ಲಿ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಇವತ್ತು ಏನು ಚುನಾವಣೆಗೆ ಸಾಕಷ್ಟು ಜೆ ಡಿ ಎಸ್ ಇಂದ ಇರ್ಬೋದು, ಬಿ ಜೆ ಪಿಯಿಂದ ಇರ್ಬೋದು, ಇಂಡಿಪೆಂಡೆಂಟ್ ಇರ್ಬೋದು, ಅದ್ರ ಜೊತೆಗೆ ಕಾಂಗ್ರೆಸ್ಸಿಂದ ಕೂಡ ಕೌನ್ಸಿಲರ್ಸ್ ಎಲ್ಲ ಒಗ್ಗಟ್ಟಾಗಿ ಬಂದು ಅಭಿವೃದ್ಧಿಯತ್ತ ಇವತ್ತು ಚಿಂತೆ ಮಾಡಿ ಅಭಿವೃದ್ಧಿ ಆಗಬೇಕು. ನಗರದಲ್ಲಿ ಸಾಕಷ್ಟು ಕೆಲಸಗಳಾಗೋದಿದೆ. ಇವಾಗ ಶಾಸಕರ ನೇತೃತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲರೂ ಒಗ್ಗಟ್ಟಾಗಿ ಬಂದು ಇವತ್ತೊಂದು ಇಪ್ಪತ್ತೊಂದು ಮತಗಳನ್ನು ತಗೊಂಡು ಇವತ್ತು ಅಧ್ಯಕ್ಷರಾಗಿ ಸನ್ಮಾನ್ಯ ವೆಂಕಟಸ್ವಾಮಿ ಅವರು ಮತ್ತು ರೂಪಾ ನವೀನ್ ಅವರು ಇವತ್ತು ಆಯ್ಕೆ ಆಗಿದ್ದಾರೆ. ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಏನು ಇವತ್ತು ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳೇನಿದೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಈ ಒಂದು ಎಲ್ರಿಗೂ ಶುಭಾಶಯ ಹೇಳ್ತಾ ನಮಸ್ಕಾರ.
ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಸಂತಸ ಹಂಚಿಕೊಂಡರು.
ಏನು ಈ ದಿನ ನಮ್ಮ ನಗರಸಭೆ ಅಧ್ಯಕ್ಷರ ಚುನಾವಣೆಯಲ್ಲಿ ಒಂಬತ್ತನೇ ವಾರ್ಡಿಂದ ವೆಂಕಟಸ್ವಾಮಿ ಅವರು ಏನು ಕಂಟೆಸ್ಟ್ ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ಕೊಂಡು ಆತನು ಒಂದು ಹುಲ್ಲು ಮೇವು ಮಾರ್ಕೊಂಡಿರೋಂಥ ವ್ಯಕ್ತಿನ ಇವತ್ತು ನಮ್ಮ ರವಿ ಅಣ್ಣವರು ಶಾಸಕರು ಗುರುತಿಸಿ ನಿಷ್ಠಾವಂತ ಕಾರ್ಯಕರ್ತರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಶಿಡ್ಲಘಟ್ಟ ನಗರಕ್ಕೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಅವರಿಗೆ ಒಂದು ಸ್ಫೂರ್ತಿ ತುಂಬಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲಿಗೆ ಅಧ್ಯಕ್ಷರ ಶಾಸಕರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಇವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆಯ ನಗರಸಭೆಯ ಚುನಾವಣೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿ ವೆಂಕಟ ಅಣ್ಣ ವೆಂಕಟಸ್ವಾಮಿ ಅಣ್ಣನವರು ಆಯ್ಕೆಯಾಗಿದ್ದಾರೆ. ಹಾಗೂ ಉಪಾಧ್ಯಕ್ಷರಾಗಿ ರೂಪಾ ನವೀನ್ ಅಕ್ಕರ್ ಅವರು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದೆ. ನಮ್ಮ ಶಿಡ್ಲಘಟ್ಟದ ಜನ ಜನತೆಯ ಪರವಾಗಿ ನಮ್ಮ ಶಾಸಕರಿಗೆ ತುಂಬಾ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಶಿಡ್ಲಘಟ್ಟ ಶಾಸಕರಾಗಿರುವಂಥ ಬಿ ಎನ್ ರವಿಕುಮಾರ್ ಅಣ್ಣವರು ಒಬ್ಬ ಬಡವನು, ನಗರಸಭೆ ಸದಸ್ಯರಾಗಿರುವಂಥ ಒಬ್ಬ ಬಡವನನ್ನ ಅಧ್ಯಕ್ಷರನ್ನಾಗಿ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಇಂಥ ನಮ್ಮ ಅದೇ ನಮ್ಮ ಶಾಸಕರಾಗಿರುವಂಥ ಬಿ ಎನ್ ರವಿಕುಮಾರ್ ಅಣ್ಣವರು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನಾವೆಲ್ಲ ಎಷ್ಟೋ ಪುಣ್ಯ ಪಡೆದಿದ್ದೀವಿ ಅವ್ರನ್ನ ಪಡೆಯೋಕೆ. ಅದರಿಂದ ಒಬ್ಬ ಶಾಸಕರ ನಮ್ಮ ಶಾಸಕರ ಸ್ಥಾನ ಏನು ಅನ್ನೋದು ಒಬ್ಬ ಬಡವರನ್ನ ನಗರಸಭೆ ಸದಸ್ಯರನ್ನ ಆಗಿರುವಂಥ ಅಧ್ಯಕ್ಷರನ್ನಾಗಿ ಅವ್ರನ್ನ ಕೂರಿಸಿರೋದ್ರಿಂದ ನಮಗೆಲ್ಲರಿಗೂ ಭಾಳ ಖುಷಿಯಾಗಿದೆ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ, ಸ್ಟಾರ್ ಮಂಜು ಅಂತ. ಸರ್, ಮೊನ್ನೆ ಎಂಟು ಜನ ಇರುವಾಗೆ ನಮ್ಮ ಎಮ್ ಎಲ್ ಎ ಬಿಡಲಿಲ್ಲ, ಎಂ ಪಿ ಇದು ಪ್ರೆಸಿಡೆಂಟ್ ಸೀಟ್ನ. ಇನ್ನ ಇವಾಗ ಬಿಡ್ತೀರಾ ಸರ್? ನಮ್ಮ ಎಮ್ ಎಲ್ ಎ ನಮ್ಮ M L A M P ಎಲ್ಲ ಇದ್ದು ನಮ್ಮ ಪ್ರೆಸಿಡೆಂಟ್ ಸೀಟ್ನ ನಾವು ಜೆ ಡಿ ಎಸ್ ನಮ್ಮ ಕಾರ್ಯಕರ್ತರೆಲ್ಲ ಇದ್ದು ನಮಗೆ ಬೇಡ ಭದ್ರಕೋಟೆ ಜೆ ಡಿ ಎಸ್ ಸರ್. ಇವಾಗ ಶಿಡ್ಲಘಟ್ಟನೆ ಭದ್ರಕೋಟೆ ಆಗ್ಬಿಟ್ಟೈತೆ.
ನಗರಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ರವರ ನೇತೃತ್ವದಲ್ಲಿ ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಉಪಾಧ್ಯಕ್ಷ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಆ, ಅಧ್ಯಕ್ಷರಾಗಿ ವೆಂಕಟಸಾಮಣ್ಣ, ಉಪಾಧ್ಯಕ್ಷರಾಗಿ ರೂಪಾ ನವೀನ್ ಕುಮಾರ್ ಅವರನ್ನು ಜೆ ಡಿ ಎಸ್ ಪಕ್ಷದ ಜನಪ್ರಿಯ ಶಾಸಕರಾದ ರವಿ ಅಣ್ಣವರು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಹಾಗೂ ಜೆ ಡಿ ಎಸ್ ಪಕ್ಷದ ಸದಸ್ಯರುಗಳಿಗೆ ಧನ್ಯವಾದಗಳು. ಮುಖಂಡ.